ಬೆಳಗ್ಗೆ ಕಣ್ಣು ತೆರೆದ ತಕ್ಷಣ ಯಾರ ಜೊತೆ ನಿಮ್ಮ ಮೊದಲ ಕಮ್ಯುನಿಕೇಶನ್ ಇರುತ್ತೆ? ನಿಮ್ಮ ತಾಯಿ ಜೊತೆನಾ, ನಿಮ್ಮ ಸ್ನೇಹಿತರ ಜೊತೆನಾ, ಅಥವಾ ನಿಮ್ಮ ಮೊಬೈಲ್ ಫೋನ್ ಜೊತೆನಾ? ಇದು ನಿಮ್ಮೊಬ್ಬರ ಸಮಸ್ಯೆ ಏನಲ್ಲ. ಇವತ್ತು ಲಕ್ಷಾಂತರ ಜನ ತಮ್ಮ ದಿನಾನ ChatGPT, Alexa, Google Assistant, Meta, Siri ಇಂತಹ ಹಲವಾರು AI assistant ಜೊತೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಒಂದ್ ಪ್ರಶ್ನೆ, ನಾವು AI ಅನ್ನ ಬಳಸ್ತಾ ಇದೀವಾ ಅಥವಾ AI ನಮ್ಮನ್ನ ಬಳಸ್ತಾ ಇದೆಯಾ? AI ಮೇಲಿನ ಜನರ ಡಿಪೆಂಡೆನ್ಸಿ ದಿನ ದಿನ ಹೆಚ್ಚಾಗ್ತಾನೆ ಹೋಗ್ತದೆ. ಒಂದು ಕ್ಷಣ ಯೋಚನೆ ಮಾಡಿ, ದಿನಕ್ಕೆ ಎಷ್ಟು ಸಾರಿ ನಾವು AI ಜೊತೆ ಇಂಟ್ರಾಕ್ಟ್ ಮಾಡ್ತೀವಿ ಅಂತ. ಬೆಳಗ್ಗೆ ಎದ್ದ ತಕ್ಷಣ "alexa, ಇವತ್ತಿನ ವೆದರ್ ಹೇಗಿದೆ? Hey Siri, tell me a joke. ChatGPT, do you love me?" ಅಂತೆಲ್ಲ ಪ್ರಶ್ನೆ ಕೇಳ್ತಾರೆ. ಅಷ್ಟೇ ಯಾಕೆ, ಸಿಂಪಲ್ ಟಾಸ್ಕ್ಸ್ ಆದಂಥ ಅಲಾರಾಮ್ ಸೆಟ್ ಮಾಡೋಕೆ, ಕಾಲ್ ಮಾಡೋಕೆ, ಒಂದ್ ಮೆಸೇಜ್ ಹಾಕೋಕೆ, ನಿಯರೆಸ್ಟ್ ಹಾಸ್ಪಿಟಲ್ ಹುಡುಕೋಕೆ, ಇವತ್ತಿನ ಟೈಮ್, ಡೇಟ್, ಅಷ್ಟೇ ಯಾಕೆ, ತಿನ್ನೋ ಆಹಾರನ ಆರ್ಡರ್ ಮಾಡ್ಲಿಕ್ಕೂ AI ಅನ್ನೇ ಕೇಳುವಷ್ಟು ನಾವು ಅಡಿಕ್ಟ್ ಆಗಿದ್ದೀವಿ. ಹಾಗೆ ರಾತ್ರಿ ಮಲ್ಗೋವಾಗ್ಲೂ ಕೂಡ AI the ಯಾವುದೋ ಒಂದು ಚಾಟ್ ಬಾಟ್ ಜೊತೆ ಚಾಟ್ ಮಾಡ್ತಾ ಮಾಡ್ತಾ ಮಲಗ್ತೀವಿ. AI ಈಗಿನ ಕಾಲಕ್ಕೆ ಕೇವಲ ಒಂದು ಸಾಧನ ಆಗಿ ಉಳಿದಿಲ್ಲ, ಅದು ಎಷ್ಟೋ ಜನರ ದಿನನಿತ್ಯದ ಸಂಗಾತಿ ಆಗ್ತಾ ಇದೆ. ಇತ್ತೀಚಿನ ಕೆಲವು ಸಂಶೋಧನೆಗಳ ಪ್ರಕಾರ ಯುವ ಜನತೆ ಹೆಚ್ಚಾಗಿ ತಮ್ಮ ಭಾವನಾತ್ಮಕ ಸಮಸ್ಯೆಗಳನ್ನ AIದೊಂದಿಗೆ ಹಂಚ್ಕೊಳ್ತಾರಂತೆ, ನಿಜವಾದ ಮನುಷ್ಯರೊಂದಿಗೆ ಅಲ್ಲ. ಕಾರಣ, AI ಅವರನ್ನ ಜಡ್ಜ್ ಮಾಡಲ್ಲ, ಅವ್ರ ಮೇಲೆ ಕೋಪ ಮಾಡ್ಕೊಳ್ಳಲ್ಲ ಮತ್ತು ಅವ್ರನ್ನ ತಿರಸ್ಕಾರ ಮಾಡಲ್ಲ. ಅಷ್ಟೇ ಅಲ್ಲದೆ ಇದು ದಿನದ 24 ಗಂಟೆನೂ ಲಭ್ಯ ಇದೆ ಅಲ್ವೇ? ಮಾನಸಿಕ ತಜ್ಞರು ಹೇಳ್ತಾರೆ, AI ಅನ್ನ ಹೆಚ್ಚು ಬಳಸುವವರು ನಿಜ ಜೀವನದಲ್ಲಿ ಏಕಾಂಗಿತನದ ಭಾವನೆಯನ್ನ ಅನುಭವಿಸ್ತಾರಂತೆ. ಇತ್ತೀಚೆಗೆ ಒಂದು ನಡೆದಂತಹ ಇನ್ಸಿಡೆಂಟ್ ಹೇಳಬೇಕು ಅಂತಂದ್ರೆ, ಫ್ರೆಂಡ್ ಒಬ್ಬಾತನಿಗೆ ಹೋದ ತಿಂಗಳು ಒಂದು ಕಾಲ್ ಬಂದಿತ್ತು, ಅವನ ತಾಯಿ ಆಸ್ಪತ್ರೆಯಲ್ಲಿದ್ದಾರೆ ಅಂತ. ಆದ್ರೆ ಅವನು ಒಳಗೆ ಹೋಗಿ ತಾಯಿಯನ್ನ ಭೇಟಿ ಆಗದೆ ಹಾಸ್ಪಿಟಲ್ ಕಾರಿಡಾರ್ನಲ್ಲೇ ಕುತ್ಕೊಂಡು ChatGPTಗೆ "How to deal with grief" ಅಂತ ಟೆಕ್ಸ್ಟ್ ಮಾಡ್ತಿದ್ದ. ಆದ್ರೆ ಅಲ್ಲಿ ಅವನ ತಾಯಿ ಮಗನಿಗಾಗಿ ಕಾಯ್ತಾ ಇದ್ರು, ಮಗನ ಮುಖ ನೋಡ್ಬೇಕು, ಅವನ ಕೈ ಹಿಡಿಬೇಕು ಅಂತ ಹಂಬಲಿಸ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಅವನಿಗೇನೋ ಅನಿಸಿ ಒಳಗ್ ಹೋದ, ತಾಯಿ ಕೈ ಹಿಡ್ದ. ಆ ತಕ್ಷಣ ಅವನಿಗೊಂದು ಅರ್ಥ ಆಯ್ತು, AI ಉತ್ತರನ ಕೊಡುತ್ತೆ, ಆದ್ರೆ ಅದನ್ನ ಹೊರತುಪಡಿಸಿ ನಿಜವಾದ ಮಾನವ ಸ್ಪರ್ಶ, ಭಾವನೆ ಮತ್ತು ಮಾನವರ ಉಪಸ್ಥಿತಿಯನ್ನ ಅದು ಯಾವತ್ತೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಹಾಗಾದ್ರೆ AI ಕೆಟ್ಟದ್ದ? ಇಲ್ಲ, AI ಒಂದು ತಂತ್ರಜ್ಞಾನ ಅಷ್ಟೇ. ಅದರ ಬಳಕೆಯ ಪ್ರಮಾಣ, ರೀತಿ, ನೀತಿಯನ್ನ ನಿರ್ಧರಿಸೋರು ನಾವು. AI ನಮ್ಮ ಮಾತು ಕೇಳುತ್ತೆ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡುತ್ತೆ, ಕೆಲವೊಮ್ಮೆ ನಮ್ಮ ಭಾವನೆಗೂ ಸ್ಪಂದಿಸುತ್ತೆ. ಆದ್ರೆ AIನ ಅತಿಯಾದ ಬಳಕೆ ನಮ್ಮ ಚಿಂತನೆ, ನಮ್ಮ ನಿರ್ಣಯಗಳು ಮತ್ತು ನಮ್ಮ ಅಭ್ಯಾಸಗಳ ಮೇಲೆ ಪ್ರಭಾವ ಬೀರ್ತಾ ಇದೆ. ಇದನ್ನೇ ನಾವು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಅಂದ್ರೆ ನಮ್ಮ ಮೆದುಳು ನಮ್ಮ ದಿನಂಪ್ರತಿ ಅನುಭವಗಳು, ಕೆಲಸಗಳ ಪ್ರಕಾರ ಬದಲಾಗ್ತಾ ಇದೆ ಅಂತ ಅರ್ಥ. ಆದ್ರಿಂದ AI ಬಳಕೆ ಬಗ್ಗೆ ನಾವು ಜಾಗೃತವಾಗಿರ್ಬೇಕು. AI ಮೇಲಿನ ಅತಿಯಾದ ಅವಲಂಬನೆ ಖಂಡಿತ ಒಳ್ಳೆಯದಲ್ಲ. ನಮ್ಮ ವೈಯಕ್ತಿಕ ವಿಚಾರಗಳ ಬಗ್ಗೆ ನಾವು ಗೌಪ್ಯತೆನ ಕಾಪಾಡ್ಕೊಳ್ಳೋದು ತುಂಬಾ ಅನಿವಾರ್ಯ. ಇನ್ನೊಂದು ಶಾಕಿಂಗ್ ವಿಷಯ ಗೊತ್ತಾ? ನಮ್ಮನ್ನ ನಮಗಿಂತ ಹೆಚ್ಚಾಗಿ ಯಾರಾದ್ರೂ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಸದ್ಯದ ಪರಿಸ್ಥಿತಿಯಲ್ಲಿ AI. ನಿಮ್ಮ ಮೂಡ್, ನಿಮ್ಮ ಚಾಯ್ಸ್, ನಿಮ್ಮ ಪ್ರೆಫರೆನ್ಸ್ ಏನು ಅಂತ ಗೊತ್ತಿದೆ. ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ಈ ಸ್ಕ್ರಿಪ್ಟ್ ಬರೀಲಿಕ್ಕೂ ನಾನು ಕೂಡ AIದ ಸಹಾಯನ ಪಡೆದಿದ್ದೇನೆ. AI ಬಳಕೆ ಖಂಡಿತ ತಪ್ಪಲ್ಲ, ಆದ್ರೆ AI ನಮ್ಮ ಹಿಡಿತದಲ್ಲಿ ಇರಬೇಕು. ನಾವು AIನ ಹಿಡಿತದಲ್ಲಿ ಹೋಗ್ಬಾರ್ದು.
ಇವತ್ತು ಒಂದು ಪ್ರಯೋಗ ಮಾಡಿ. 30 ನಿಮಿಷ ನಿಮ್ಮ ಫೋನ್ ತೆಗೆದಿಡಿ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹೋಗಿ ಮಾತಾಡಿ, ನಿಮ್ಮ ಸ್ನೇಹಿತರನ್ನ ಭೇಟಿ ಮಾಡಿ, ನಿಮ್ಮ ಮಕ್ಕಳ ಮುದ್ದಾದ ನಗುವನ್ನ ಆಲಿಸಿ, ನಿಜವಾದ ಸ್ಪರ್ಶ, ನಿಜವಾದ ಧ್ವನಿ, ನಿಜವಾದ ಭಾವನೆಗಳನ್ನ ಅನುಭವಿಸಿ. ಯಾಕಂದ್ರೆ ಕೊನೆಯಲ್ಲಿ ನಮ್ಮನ್ನ ಮನುಷ್ಯರನ್ನಾಗಿ ಮಾಡೋದು ನಮ್ಮ ಭಾವನೆಗಳು, ನಮ್ಮ ಅಪರಿಪೂರ್ಣತೆಗಳು ಮತ್ತೆ ನಮ್ಮವರು. ಅವರನ್ನ ನಾವು ಯಾವತ್ತೂ ಕಳ್ಕೋಬಾರ್ದು. AI ಮಾನವರ ಶತ್ರು ಅಲ್ಲ, ಮಾನವನಿಗೆ ಸಹಾಯಕವಾಗುವಂತ ಯಂತ್ರ ಅಷ್ಟೇ. ಯಂತ್ರ ಬುದ್ಧಿವಂತ ಇರ್ಬೋದು, ಆದ್ರೆ ಅದಕ್ಕೆ ಬುದ್ಧಿಯನ್ನ ನೀಡಿರೋದು ಯಾರು? ಮಾನವರು. ಸರಿಯಾಗಿ ಬಳಸಿದ್ರೆ AI ಮನುಷ್ಯನ ಪ್ರಗತಿಗೆ ದೊಡ್ಡ ಶಕ್ತಿ ಆಗುತ್ತೆ. ಸರಿ, ಇವಾಗ AI ಬಗೆಗಿನ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ. ಈ ಜ್ಞಾನನ ಇತರರಿಗೂ ಶೇರ್ ಮಾಡಿ. ಎಲ್ಲರೂ ಬುದ್ಧಿವಂತ ಬಳಕೆದಾರರಾಗಿ.